ಎಲ್ರಿಗೂ ನಮಸ್ಕಾರ. Vinayak Nayak Photography ಚಾನೆಲ್ಗೆ ಸ್ವಾಗತ. ನಾವೀಗ ಕಾಸರಗೋಡು ಜಿಲ್ಲೆಯ ಅಡೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿದ್ದೇವೆ. ಮಕರ ಸಂಕ್ರಮಣದಂದು ಇಲ್ಲಿ ನಡೆಯುವ ವಿಶೇಷವಾದ ಆಯಿರಕೊಡ ಜಾತ್ರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭವಾಗುತ್ತಿದೆ. ಈಗಿನ ಧನುಪೂಜೆಯ ಮೊದಲು ದೇವರಿಗೆ ನೈವೇದ್ಯ ಸಮರ್ಪಣೆಯ ಜೊತೆಯಲ್ಲೇ ದೇವರೆದುರಿನ ನಂದಿ ಮಂಟಪದಲ್ಲಿ ವೈದಿಕರಿಗೆ ಎಲೆ ಹಾಕಿ ಊಟ ಬಡಿಸಲಾಗುತ್ತದೆ. ಹಿಂದಿನ ಕಟ್ಟುಪಾಡುಗಳ ಪ್ರಕಾರ ಆಯಿರಕೊಡ ಅಭಿಷೇಕದಲ್ಲಿ ಭಾಗವಹಿಸುವ ನಿರ್ದಿಷ್ಟ ಮನೆತನಗಳ ಒಬ್ಬೊಬ್ಬರು ವೈದಿಕರು ಇಲ್ಲಿ ಊಟಕ್ಕೆ ಕುಳಿತುಕೊಳ್ಳುತ್ತಾರೆ. ಇವರ ಊಟವಾಗಿ ಸ್ಥಳ ಶುದ್ಧಿಗೊಳಿಸುತ್ತಿದ್ದಂತೆ ಧನುಪೂಜೆ ನಡೆಯುತ್ತದೆ. ಧನುಪೂಜೆಯ ಬಳಿಕ ಕೊಡಿಮರದ ಎದುರು ಕ್ಷೇತ್ರದ ತಂತ್ರಿಗಳು, ದೇವಳದ ಆಡಳಿತ ವರ್ಗ, ವೈದಿಕರು ಹಾಗೂ ಭಕ್ತಾದಿಗಳನ್ನು ಕೂಡಿಕೊಂಡು ಪ್ರಾರ್ಥನೆ ನಡೆಸುತ್ತಾರೆ.
ಪ್ರಾರ್ಥನೆ ಮಾಡಿಕೊಳ್ಳುವ. ಸೀಮಾಧಿಪತಿ ಆ ಪ್ರಥಮ ವಂದ್ಯನಾಗಿರುವಂಥ ಸಪರಿವಾರ ಶ್ರೀ ಮಹಾಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ನಾವು ಸಮಸ್ತ ಭಕ್ತಕೋಟಿಗಳು ಕೂಡ ಶ್ರದ್ಧಾರ್ಪಿಸುತ್ತೇವೆ. ಗತಾನುಕಾಲದ ಚರಿತ್ರೆಯ ಪುಟಗಳಲ್ಲಿರುವಂಥ ವಿಷಯ ಕೇವಲ ಕಲಿಯುಗ ಮಾತ್ರ ಅಲ್ಲ, ದ್ವಾಪರ ಯುಗದ ಚರಿತ್ರೆಯನ್ನು ಹೊಂದಿರತಕ್ಕಂಥ ಒಂದು ಪವಿತ್ರವಾಗಿರುವಂಥ ಸನ್ನಿಧಿಯಲ್ಲಿ ಪ್ರತಿ 12 ವರ್ಷಗಳಿಗೊಮ್ಮೆ ಮೂಲಸ್ಥಾನವಾಗಿರುವಂಥ ಕಬಡಿಕಾನ ಯಾತ್ರೆಯನ್ನು ಮಾಡಿ ಅಲ್ಲಿಂದ ಆ ಮೂಲ ಮೃತ್ತಿಕಾ ಪ್ರಸಾದವನ್ನು ತಂದು ಯಾವ ರೀತಿ ಒಂದು ಸ್ವರೂಪವಾಗಿರುವಂಥ ಲಿಂಗ ಮತ್ತು ಪೀಠದ ಸಂಬಂಧವನ್ನು ದೃಢಗೊಳಿಸಲಿಕ್ಕೋಸ್ಕರವಾಗಿ ನಾವು ಅಷ್ಟಬಂಧ ಲೇಪನೆಯನ್ನು ಮಾಡಿಕೊಳ್ತೇವೋ, ಅದೇ ರೀತಿ ಇಲ್ಲಿ ಆ ಮೃತ್ತಿಕಾ ಲಿಂಗ ಎಂಬ ಸಂಕಲ್ಪದಲ್ಲಿ ಆ ಮೃತ್ತಿಕೆಯನ್ನು ಅಷ್ಟಬಂಧ ಸಂಕಲ್ಪದಲ್ಲಿ ನಾವು ಸ್ಪರ್ಶಿಸುವಂಥದ್ದು ನಡೆದು ಬಂದಿರುವಂಥ ಸಂಪ್ರದಾಯ.
ಒಂದು ವಿಷಗಳಿಗೆಯಲ್ಲಿ ಆ ಕರ್ಮಾಂಗಗಳೆಲ್ಲವೂ ಕೂಡ ಮೌಢ್ಯ ಸ್ಥಿತಿಗೆ ಹೋಗುವಂಥ ಪರಿಸ್ಥಿತಿಯು, ತನ್ಮೂಲಕವಾಗಿ ಇಡೀ ಸೀಮೆಗೆ ಬೇಕಾಗಿರುವಂಥ ಜೀವಚೈತನ್ಯ ರಹಿತವಾಗಿರುವಂಥ ಪರಿಸ್ಥಿತಿಯು ನಿರ್ಮಾಣವಾಗಿರುವಂಥ ಒಂದು ಕಾಲ ಇದು. ದೈವಿಕವಾಗಿರುವಂಥ ಪ್ರೇರಣೆಯಂತೆ ಸಮಸ್ತ ಭಕ್ತಕೋಟಿಗಳಿಗೂ ಕೂಡ ದೇವರು ಶಕ್ತಿಯನ್ನು ಒದಗಿಸಿಕೊಟ್ಟು ಪುನಃ ಆ ಮೂಲಕ್ಷೇತ್ರ ಯಾತ್ರೆಯನ್ನು ಪ್ರಾರಂಭಿಸಲಿಕ್ಕಿರುವಂಥ ಸೌಭಾಗ್ಯ ನಮ್ಮೆಲ್ಲರ ಪಾಲಿಗೆ ಒದಗಿ ಬಂದು ನಾವು ಪ್ರಾರಂಭಿಸಿದ ನಂತರ ಎರಡನೆಯ ಆ ಕವಡಿಂಕಾನ ಯಾತ್ರೆಯು ಕೂಡ ಮುಗಿದು ಇರುವಂಥ ಒಂದು ಕಾಲಘಟ್ಟದಲ್ಲಿ ನಾವಿದ್ದೇವೆ. ಪ್ರತಿ ವರ್ಷವೂ ಕೂಡ 12 ವರ್ಷಗಳಿಗೊಮ್ಮೆ ಆಗುವಂತಹ ಪ್ರಕ್ರಿಯೆಯನ್ನು ಸಂಕಲ್ಪ ಮಾಡಲಿಕ್ಕೋಸ್ಕರವಾಗಿ ವಿಶೇಷವಾಗಿ ಈ ದೇವರು ಸಾಕ್ಷಾತ್ಕರಿಸಲ್ಪಟ್ಟಂಥ ಸಮಯದಲ್ಲಿರತಕ್ಕಂಥ ಒಂದು ಸ್ಥಿತಿ ಯಾವುದುಂಟೋ ಆ ಸ್ಥಿತಿಯನ್ನು ಇವತ್ತು ಕೂಡ ಸಂಕಲ್ಪ ಮಾಡಿಕೊಂಡು ಸಹಸ್ರ ಕಲಶ ತುಲ್ಯವಾಗಿರುವಂಥ ಕಲಶಾಭಿಷೇಕವನ್ನು ಅಭಿಷೇಕವನ್ನು ಮಾಡಿಕೊಂಡು ಬರುವಂಥದ್ದು ಸಂಪ್ರದಾಯ. ಆದ ಕಾರಣವೇ ಅದಕ್ಕೆ ಆಯರ್ ಕೊಡ ಅಂತ ಹೇಳುವಂಥ ಹೆಸರು ಕೂಡ ಬಂತು, ಸಾವಿರ ಕೊಡ ಅಂತ ಹೇಳುವ ರೀತಿಯಲ್ಲಿ. ವಿಶೇಷವಾಗಿ ಮಕರ ಸಂಕ್ರಮಣದ ದಿವಸ ಆ ದೇವತಾ ಸನ್ನಿಧಿಯಲ್ಲಿ ಮಾಡಿಕೊಂಡು ಬರುವಂಥ ಸಂಪ್ರದಾಯವಾಗಿರುವಂಥ ಆಚರಣೆಗಳು, ಅದೇ ರೀತಿ ಆ ಸಂಕಲ್ಪಿತವಾಗಿರುವಂಥ ಉತ್ಸವ ಕರ್ಮಗಳು ಇದೆಲ್ಲವನ್ನು ಕೂಡ ಪಾಲಿಸಿಕೊಂಡು ಬರುವಂಥದ್ದು ವಾಡಿಕೆ. ಅದು ಇಡೀ ಸೀಮೆಗೆ ಬೇಕಾಗಿರುವಂಥ ಮಂಗಲವನ್ನು ಒದಗಿಸಿಕೊಡ್ತದೆ ಎಂಬ ಸಂಕಲ್ಪದೊಂದಿಗೆ ನಾವು ಆ ಕರ್ಮನಿರತರಾಗ್ತೇವೆ. ಇವತ್ತು ಕೂಡ ಆ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಂಡಿದ್ದೇವೆ. ಭವಿಷ್ಯತ್ತಿನಲ್ಲಿ ಈ ಪವಿತ್ರವಾಗಿರುವಂಥ ಸನ್ನಿಧಿಯಲ್ಲಿ ಬೆಟ್ಟದಷ್ಟು ಕಾರ್ಯಗಳಾಗಲಿಕ್ಕೆ, ಮಾನುಷಿಕವಾಗಿರುವಂಥ ಕಲ್ಪನೆಗೂ ಮೀರಿರುವಂಥ ಮಹತ್ ಕಾರ್ಯಗಳಾಗಬೇಕು ಅಂತಾದರೆ ವಿಶೇಷವಾಗಿ ದೈವಿಕವಾಗಿರುವಂಥ ಪ್ರೇರಣೆ ಆಗಬೇಕು, ದೈವಿಕವಾಗಿರುವಂಥ ಅನುಗ್ರಹ ಆಗಬೇಕು. ಆದಷ್ಟು ಶೀಘ್ರದಲ್ಲಿ ಆ ಕಾರ್ಯವನ್ನು ಕೂಡ ಪೂರ್ತೀಕರಿಸಿಕೊಂಡು ನಮ್ಮ ಸಂಕಲ್ಪಿತವಾಗಿರುವಂಥ ಆ ಅತ್ಯಂತ ವಿಜೃಂಭಣೆಯ ಬ್ರಹ್ಮಕಲಶವನ್ನು ಆ ದೇವರ ಸನ್ನಿಧಿಗೆ ಸಮರ್ಪಿಸಲಿಕ್ಕಿರುವಂಥ ಸೌಭಾಗ್ಯವನ್ನು ಸಮಸ್ತ ಭಕ್ತಕೋಟಿಗಳು ಕೂಡ ಒದಗಿಸಿಕೊಟ್ಟು ಉತ್ತರೋತ್ತರ ಶ್ರೇಯೋಭಿವೃದ್ಧಿಯಿಂದ ಕಾಪಾಡಿಕೊಂಡು ಬರುವಂಥ ಮಹಾಭಾರ ಆ ಆರಾಧ್ಯ ಮೂರ್ತಿ ಸಪರಿವಾರ ಶ್ರೀ ಮಹಾಲಿಂಗೇಶ್ವರ ದೇವರ ಸನ್ನಿಧಿಗೆ ಸೇರಲಿ ಅಂತ ಸಂಪ್ರಾರ್ಥಿಸಿಕೊಳ್ಳುವ. ಓಂ ಹರ ಶಂಭೋ ಮಹಾದೇವ ಚಾಮರವದನ.
ನಂತರ ಅಭಿಷೇಕದ ಜಲ ತರಲು ನಿಯುಕ್ತರಾಗಿ ನಂದಿಮಂಟಪದಲ್ಲಿ ಊಟ ಸ್ವೀಕರಿಸಿದ ವೈದಿಕರು ದೇವಸ್ಥಾನದ ಕೆರೆಯಲ್ಲಿ ಸ್ನಾನ ಮಾಡಿ ಸಂಧ್ಯಾವಂದನೆಗೈದು ಮಡಿಯುಟ್ಟು ಸಿದ್ಧರಾಗುತ್ತಾರೆ.
ಸಾಂಪ್ರದಾಯಿಕವಾಗಿ ಇವರಿಗೆ ನೀಡಲಾಗುವ ಮಣ್ಣಿನ ಕೊಡಗಳು ಜೊತೆಗೆ ತಾಮ್ರದ ಕೊಡಗಳನ್ನು ಹಿಡಿದು ತಂತ್ರಿಗಳು, ಆಡಳಿತ ವರ್ಗ, ಭಕ್ತಾದಿಗಳೊಂದಿಗೆ ಸಕಲ ವಾದ್ಯಘೋಷಗಳನ್ನೊಳಗೊಂಡು ದೇವಳದ ಎದುರಿನ ಅರ್ಜುನ ತೀರ್ಥ ಕುಂಡಿಕೆಯತ್ತ ಹೋಗುತ್ತಾರೆ. ಕುಂಡಿಕೆಯಿಂದ ವಿಧಿಪೂರ್ವಕವಾಗಿ ನೀರು ಸಂಗ್ರಹಿಸಿ ಅಭಿಷೇಕಕ್ಕಾಗಿ ದೇವಸ್ಥಾನಕ್ಕೆ ಕೊಂಡೊಯ್ಯುತ್ತಾರೆ. ಗರ್ಭಗೃಹದೊಳಗೆ ಮೂಲ ಬಿಂಬದ ಬದಿಯಲ್ಲಿ ಹಾಕಿದ ಸರೋಳಿ ಚಪ್ಪರದಡಿಯಲ್ಲಿರುವ ಮೂರ್ತಿಗೆ ಈ ಅಭಿಷೇಕ ನೆರವೇರಿಸಲಾಗುತ್ತದೆ. ಅಭಿಷೇಕದ ನೀರು ಸೋಮಸೂತ್ರದ ಮೂಲಕ ಹೊರಗೆ ಬರುತ್ತಿದ್ದಂತೆ ಭಕ್ತಾದಿಗಳು ಅದನ್ನು ಭಕ್ತಿಯಿಂದ ಸ್ವೀಕರಿಸುತ್ತಾರೆ, ತಲೆಗೆ ಪ್ರೋಕ್ಷಿಸಿಕೊಳ್ಳುತ್ತಾರೆ, ಬಾಟಲಿಗಳಲ್ಲಿ ತುಂಬಿಸಿ ಮನೆಗೊಯ್ಯುತ್ತಾರೆ. ಈ ವಿಧಿಯು ಮಹಾಲಿಂಗೇಶ್ವರ ದೇವರು ಮೊದಲು ದೊರೆತಾಗ ಆಚರಿಸಿದ ವಿಧಿಗಳ ಪುನರಾಚರಣೆ ಎನ್ನಲಾಗುತ್ತದೆ.
1000 ಕಲಶಗಳ ಈ ಅಭಿಷೇಕ ಸಂಪನ್ನಗೊಳ್ಳುವಾಗ ಮಧ್ಯಾಹ್ನವಾಗುತ್ತದೆ. ನಂತರ ದೇವರಿಗೆ ನೈವೇದ್ಯ ಹಾಗೂ ಮಧ್ಯಾಹ್ನದ ಪೂಜೆ ನಡೆಯುತ್ತದೆ. ವರ್ಷಕ್ಕೊಮ್ಮೆ ನಡೆಯುವ ಈ ಆಯಿರಕೊಡ ಜಾತ್ರೆ ಅಡೂರು ದೇವಸ್ಥಾನದ ಪ್ರಮುಖ ಆಚರಣೆಗಳಲ್ಲೊಂದು. ಇನ್ನಷ್ಟು ಹೊಸ ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಮಸ್ಕಾರ.